Hi hello friends, good morning, welcome back to my channel. Friends, 2 days ಆಯಿತು ವ್ಲಾಗ್ ಹಾಕಿಲ್ಲ, ಸಾರಿ ಫ್ರೆಂಡ್ಸ್. ನಾವು ಊರಿಗೆ ಹೋಗ್ತಾ ಇದ್ವಿ, ನಾನು ನಮ್ಮ ಮನೆಯವರು. ಮನೆಯಲ್ಲಿ ಯಾಕೋ ಕಾಡಾಟ, ಗ್ಯಾರೇಜ್ನಲ್ಲೂ ಅಷ್ಟೇ ಕಾಡಾಟ. ಸೊ ಹಾಗಾಗಿ ಸ್ವಲ್ಪ ದೇವ್ರ ಹತ್ರ ಹೋಗಿ ಬಂದರೆ ಏನೋ ಎಲ್ಲ ಕಡಿಮೆ ಆಗುತ್ತೇನೋ ಅಂತ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ ಫ್ರೆಂಡ್ಸ್. ಏನಂತ ಹೇಳಿದರೆ, ನಾವು ಹೋಗ್ತಾ ಇನ್ನು ರಾಣೆಬೆನ್ನೂರು ಬಿಟ್ಟ ಮೇಲೆ ಹೋದ್ಮೇಲೆ ಗುತ್ತಲ ಅಂಥೇಳಿ ಬರುತ್ತೆ. ಗುತ್ತಲ್ ಸ್ಟ್ಯಾಂಡಿಗೆ ಹೋದ್ವಿ. ಗುತ್ತಲಿಂದ ರೋಡ್ ಕನ್ಫ್ಯೂಸ್ ಆಗ್ತಾಯಿತ್ತು. ಒಬ್ರನ್ನ ಕೇಳಿ ಮತ್ತು ಅದೇ ರೋಡ್ ಹಿಡ್ಕೊಂಡು ಸ್ಟ್ರೇಟ್ ಹೋಗಿ ಅಂತ ಹೇಳಿದ್ರು. ಅಲ್ಲಿಂದ ಮತ್ತೆ ಒಂದು ಊರಿಗೆ ರೀಚ್ ಆದ್ವಿ. ಆ ಊರ ಹೆಸರು ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಅಲ್ಲಿ ಹೊಳೆ ಇತ್ತು. ಹೊಳೆಯಲ್ಲಿ ನೀರು ನೋಡ್ರಿ, ಒಂಥರ ಹಸಿರು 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 ಇತ್ತು. ಎಲ್ಲ ಕಡೆ ಹಸಿರು ಥರ. ಹೊಳೆ ಆಜು ಬಾಜುನೇ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಗ್ರೀನ್ ಗ್ರೀನ್ ಇರುತ್ತೆ. ಅಲ್ಲಿ ಒಂದು ಅಂಗಡಿ ಇತ್ತು. ಅಂಗಡಿಯಲ್ಲಿ ನಮ್ಮ ಮನೆಯವ್ರಿಗೆ ಚಾಕ್ಲೇಟ್ ಬೇಕಿತ್ತಂತೆ. ಚಾಕ್ಲೇಟ್ ಮತ್ತು ಹಲವು ಅಡಿಕೆ ಚೀಟು ಹಾಂ ತೊಗೊಂಡ್ರು. ಇದು ನಮ್ಮ ಸವಾರಿ ನೋಡಿರಿ, ಸವಾರಿ ತೊಗೊಂಡು ಹೋಗ್ತಾಯಿದ್ವಿ. ಸವಾರಿಯಲ್ಲಿ ಹೋಗುವಾಗ ಮತ್ತೆ ಯಾಕೋ ಪೆಟ್ರೋಲು ಕಡಿಮೆ ಇದ್ದಂಗಿದೆ, ಮತ್ತು ಗಾಡಿ ಎಲ್ಲಾದರೂ ಕೈ ಕೊಡ್ಬೋದು ಅಂತ. ಯಾವಾಗೂ ಕೈ ಕೊಟ್ಟಿಲ್ಲ, ಬಟ್ ಕೊಡಬಹುದು ಏನೋ ಅಂತ ಸ್ವಲ್ಪ ಹಾಫ್ ಲೀಟ್ರ್ ಏನೋ ತೊಗೊಂಡ್ರು, ಗಾಡಿ ಪೆಟ್ರೋಲ್ ಹಾಕಿದರು. ಯಾವಾಗೂ ಕೈ ಕೊಟ್ಟಿಲ್ಲ ಗಾಡಿ. ಮತ್ತು ರೋಡ್ನಲ್ಲಿ ಹೋಗುವಾಗ ಕಾಡು ಬೆಕ್ಕಿಗೆ ಯಾರೋ ಆ್ಯಕ್ಸಿಡೆಂಟ್ ಮಾಡ್ಕೊಂಡು ಹೋಗಿದ್ರು ಫ್ರೆಂಡ್ಸ್. ಪಾಪ ಅದು ಎಲ್ಲ ಚಪಾಟಿ ಆಗಿಬಿಟ್ಟಿತ್ತು. ಹೋಗೋ ಬರೋರೆಲ್ಲ ಅದ್ರ ಮೇಲೇ ಹಾಕ್ಕೊಂಡು ರೋಡ್ ಅದ್ರ ಮೇಲೇ ಹತ್ತಿಸ್ಕೊಂಡು ಹೋಗ್ತಾಯಿದ್ರು. ಸೊ ಅದಕ್ಕೆ ನೋಡಿ ಮತ್ತೆ ನಾವು ಗಾಡಿ ಸ್ಟಾಪ್ ಮಾಡಿ ಸೈಡಿಗೆ ಹಾಕಿ ಅದಕ್ಕೊಂದು ಟವೆಲ್ ಹೊಚ್ಚಿದ್ವಿ. ಮತ್ತು ಇದು ಲಕ್ಷ್ಮೇಶ್ವರಕ್ಕೆ ರೀಚ್ ಆದ್ವಿ. ಅವತ್ತಿನ ದಿನನೇ ಏನೋ ಸ್ಟ್ರೈಕ್, ರೈತರ ಸ್ಟ್ರೈಕ್ ಇತ್ತಂತೆ. ಸ್ಟ್ರೈಕ್ ಇರೋ ಸಂಬಂಧ ಬಸ್ ಎಲ್ಲ ಬಂದ್ ಮಾಡಿಬಿಟ್ಟಿದ್ರು. ಏನಿದ್ರು ವೆಹಿಕಲ್ಸ್ ತೊಗೊಂಡು ಹೋದೋರಿಗೆ ಮಾತ್ರ ಫೆಸಿಲಿಟಿ ತುಂಬ ಚೆನ್ನಾಗಿತ್ತು. ಇಲ್ಲ ಅಂದೋರಿಗೆ, ಊರಿಂದ ಬರೋರಿಗೆ ಅವತ್ತು ತುಂಬ ಪ್ರಾಬ್ಲಮ್ ಆಯಿತು. ಯಾಕಂದರೆ ಎಕ್ಸಾಕ್ಟ್ ಟೈಮಿಂಗ್ ಇಲ್ಲ ಬಸ್ಸಿಂದು. ಆಮೇಲೆ ಬಸ್ ಬಂದ ತಕ್ಷಣ ರೈತರು ಕಲ್ಲು ತೊಗೊಂಡು ಹೊಡಿತಾ ಇದ್ರಂತೆ. ಅದಕ್ಕೆ ಪ್ರೈವೇಟ್ ಬಸ್ನವ್ರದ್ದೇ ಅವತ್ತಿಂದು ಫೆಸಿಲಿಟಿ. ಪ್ರೈವೇಟ್ನವರು ಚೆನ್ನಾಗಿ ದುಡ್ಕೊಂಡಿದ್ದಾರೆ ಅವತ್ತು. ಹಾಗೆ ಹೀಗೆ ಮಾಡಿ ನಾವು ಲಕ್ಷ್ಮೇಶ್ವರಕ್ಕೆ ತಲುಪಿದ್ವಿ. ಲಕ್ಷ್ಮೇಶ್ವರ್ನಲ್ಲಿ ಇರೋದು ದೂದ್ನಾನ ಎಲ್ಲ.
ಫ್ರೆಂಡ್ಸ್, ಲಕ್ಷ್ಮೇಶ್ವರದಲ್ಲಿ ನಮ್ಮ ಮನೆಯವರು ಸ್ನಾನ ಮಾಡಿಕೊಂಡ್ರು. ಸ್ನಾನ ಮಾಡಿಕೊಂಡು ಮತ್ತು ದರ್ಗಾಕ್ಕೆ ಹೋಗಿ ಫಾತೆ ಮಾಡಿಸ್ಕೊಂಡ್ವಿ. ಫಾತೆ ಮಾಡಿಸ್ಕೊಂಡು ಮತ್ತು ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಯಾವ ಸೈಡ್ ಅಂದರೆ ಗದಗನ ಹತ್ತಿರ ಇರೋ ಕಲ್ಮುಳುಗುಂದಿಗೆ ಹೋದ್ವಿ. ಅಲ್ಲಿ ಫ್ರೆಂಡ್ಸ್, ಇಲ್ಲಿ ಏನು ಗೊತ್ತಾ, ಆಲದ ಮರ ಜಾಸ್ತಿ, ಹುಣ್ಸೆಹಣ್ಣಿನ ಮರ ಜಾಸ್ತಿ, ಶೇಂಗಾ ಬೆಳೀತಾರೆ. ಆಮೇಲೆ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು ಜಾಸ್ತಿ ಇದ್ದಾವೆ. ಆಮೇಲೆ ಹಾಗೂ ಹಿಂಗೋ ಮಾಡಿ ನಾವು ಕಲ್ಲು ಮುಳುಗುಂದಿಗೆ ಬಂದು ರೀಚ್ ಆದ್ವಿ. ರೀಚಾಗಿ ಅಲ್ಲಿ ನೋಡಿದ್ವಿ, ಜನ ಜಾತ್ರೆಯೇ ಇದೆ. ನಾವು ಜನ ಜಾಸ್ತಿ ಇರೋಲ್ಲ ಅಂದ್ಕೊಂಡ್ವಿ, ತುಂಬ ಜನ ಇದ್ದರು. ಆದರೂ ಪರವಾಗಿಲ್ಲ.
ಜನಗಳು ದೇವ್ರನ್ನ ಬಿಡಂಗಿಲ್ಲ, ಯೂಸ್ ಮನುಷ್ಯನ ಬಿಡ್ತಾರ.
ಆ ಫೋಟೋ ದೇವ್ರಿನ ಫೋಟೋ ತೊಗೊಂಬಂದಲ್ಲಿ ಒಗೆದು ಹೋಗಿದ್ದಾರೆ. ಸೊ ಅದಕ್ಕೆ ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ಮಮ್ಮಿಯರಿಗೆ ವೇಟ್ ಮಾಡಿ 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 ಸಾಕಾಯಿತು. ಪಾಪ ಅವ್ರು ಹೇಳೋದು ತಪ್ಪಾಗೈತೆ. ಲಕ್ಷ್ಮೇಶ್ವರದಲ್ಲಿ ಸ್ಟ್ರೈಕ್ ಇದೆ, ಸೊ ಹಾಗಾಗಿ ಡೈರೆಕ್ಟ್ ಬಸ್ ಇಲ್ಲ. ಅದಕ್ಕೋಸ್ಕರ ಅವರು ಅಲ್ಲಿಂದ ಅಂತೂ ಇಂತೂ ನಮ್ಮ ಮಮ್ಮಿಯವರು ಬಂದು ಮುಳುಗುಂದಿಗೆ ರೀಚ್ ಆದ್ರಂತೆ. ನಾವು ಇಬ್ಬರು ಕಾದು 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 ಸಾಕಾಯಿತು. ಪಾಪ ಅವ್ರಿಗೆ ಹೇಳೋದು ತಪ್ಪಾಗುತ್ತೆ. ಲಕ್ಷ್ಮೇಶ್ವರದಲ್ಲಿ ಸ್ಟ್ರೈಕ್ ಇದೆ, ಸೊ ಹಾಗಾಗಿ ಗೌರ್ಮೆಂಟ್ ಬಸ್ಸಿಗೆ ಬಿಡ್ತಾ ಇಲ್ಲ ಒಳಗಡೆ, ಊರು ಒಳಗಡೆ ಬರೋಕ್ಕೆ. ಸೊ ಹಾಗಾಗಿ ಆಟೋ ಮಾಡಿಕೊಂಡು ಅಲ್ಲಿ ಸ್ಟಾಪ್ ಸ್ಟಾಪ್ ಆಗಿ ಬರ್ತಾ ಇದ್ದಾರೆ. ಎರಡು ಮೂರು ಹತ್ರ ಆಟೋ ಮಾಡ್ಕೊಂಡು ಮಾಡ್ಕೊಂಡು ಇಳಿದು ಬಂದಿದ್ದಾರೆ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಬರಲಿ ಅವ್ರು, ಬಂದಮೇಲೆ ಹೇಳ್ತೇನೆ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂಥೇಳಿ. ಇದರಲ್ಲಿ ಮಿಸ್ ಮಾಡ್ಕೊತ ಇರೋದು ನಮ್ಮ ಆಯಿಷಾನ, ಮುಬಾರಕನ್ನ, ದೀದಿನ, ಅಮ್ಮಿನ. ಎಲ್ಲರ ಜೊತೆ ಬಂದಿದ್ದರೆ ಚೆನ್ನಾಗಾಕಿತ್ತು. ನಮ್ಮ ಆಯಿಷಾನ ಕಾಡಿಸ್ಕೊತ. Miss you, but next month ಎಲ್ಲರೂ ಬರೋ ಹಂಗೆ ದೇವ್ರ ಹತ್ರ ಆಶೀರ್ವಾದ ತೊಗೊಂಡು ಹೋಗ್ತೀವಿ. ಮುಂದಿನ ಸತಿ ಎಲ್ಲರೂ ಸೇರಿ ಬರ್ತೇವೆ ಫ್ಯಾಮ್ಲಿ ಸಮೇತ. ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ಬೇಡ್ಕೊತೀವಿ. ಫ್ರೆಂಡ್ಸ್, ಇಲ್ಲಿ ಜಾರು ಬಂಡೆ ಇದೆ. ಅಲ್ಲಿಗೆ ಹೋದವರು ಕಂಪಲ್ಸರಿ, ದರ್ಗಾಕ್ಕೆ ಬಂದವರು ಕಂಪಲ್ಸರಿ ಜಾರು ಬಂಡೆ ಆಡ್ತಾರೆ. ಸಣ್ಣವರು ಅಂತ ಏನಿಲ್ಲ, ದೊಡ್ಡವರು ಅಂತ ಏನಿಲ್ಲ. ನಮ್ಮ ಜೈತು ನಮ್ಮಿ ಅಂತೂ ತುಂಬ ಹೆದರ್ತಾ ಇದ್ರು, ಯಾಕಂದರೆ ಡೌನಲ್ಲಿದೆ, ಮತ್ತು ಕೆಳಗಡೆ ಹೋಗಿ ಬೀಳ್ತೀನಿ ಅಂತೇಳಿ. ಅಲ್ಲಿಬ್ಬರು ಹಿಂದಿರೋರು ನಮ್ಮ ತಮ್ಮ ತಂಗಿ, ಮರೂನ್ ಕಲರ್ ಡ್ರೆಸ್ ಮತ್ತು ಟೋಪಿ ಹಾಕೊಂಡಿರೋರು. ಇದು ಒಂದು ಕಲ್ಲು ಬಂಡೆ ಏನೋ, ಅಲ್ಲಿ ಬಗ್ಗಿನೇ ಬರಬೇಕಂತೆ. ಯಾಕಂದರೆ ಗೊತ್ತಿಲ್ಲಪ್ಪ, ಮೈಯಾಗಿನಲ್ಲಿರೋ ಏನಾದರೂ ನೋವುಗಳು ಹೋಗ್ತವೆ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾಳೆ ವ್ಲಾಗ್ನಲ್ಲಿ ಸಿಗ್ತೀನಿ.